ಇಡೀ ಪಂಚಮಸಾಲಿ ಸಮಾಜ ಪಾಟಿ ಯತ್ನವರ ಜೊತೆಗಿದೆ ಇಡೀ ಉತ್ತರ ಕರ್ನಾಟಕದ ರೈತರು ಬಸವಪಾಟಿ ಇದ್ದಾರೆ ಇಡೀ ನಿಮ್ಮ ಪಕ್ಷದ ಸಿದ್ಧಾಂತವಾಗಿರ್ತಕ್ಕಂಥ ಹಿಂದೂ ಪರ ಸಂಘಟನೆಗಳು ಬಸ ಬಸವಪಾಟಿ ಯತ್ನವರು ಇದ್ದಾರೆ ಹಾಗಾಗಿ ಇದರಿಂದ ಪಾಟಿ ಯತ್ನವರಿಗೆ ತೊಂದರೆ ಆಗಲಿಕ್ಕಿಂತ ನಿಮ್ಮ ಪಕ್ಷಕ್ಕೆ ಭಾಳ ದೊಡ್ಡ ರೀತಿಯಾಗಿರ್ತಕ್ಕಂಥ ತೊಂದರೆ ಆಗಲಿಕ್ಕೆ ಸಾಧ್ಯ ಇದೆ ಬಹುತೇಕ ಇದು ಸನ್ಮಾನ್ಯ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರಿಗೆ ಸನ್ಮಾನ್ಯ ಗೃಹ ಮಂತ್ರಿಯಾಗಿರ್ತಕ್ಕಂಥ ಅಮಿತ್ ಶಾ ಅವರಿಗೆ ಗೊತ್ತಿಲ್ಲದೇ ಕೆಲವೊಂದು ದುಷ್ಟ ಮನಸ್ಸುಗಳು ಅವ್ರ ಏಳಿಗೆಯನ್ನು ಸಹಿಸಲಾರ್ದೇ ಎಲ್ಲಿ ಮುಂದಿನ ಕರ್ನಾಟಕದ ಚುಕ್ಕಾಣಿ ಇವರೇ ಹಿಡಿತಾರೆ ಅನ್ನೋವಂಥ ಒಂದೇ ಒಂದು ಕಾರಣಕ್ಕೋಸ್ಕರವಾಗಿಯೇ ಇವತ್ತು ಉಚ್ಚಾಟನೆ ಮಾಡುವಂಥ ನೀಚ ಕೃತ್ಯಕ್ಕೆ ಒಳಪಟ್ಟಿರ್ತಕ್ಕಂಥದ್ದು ಅದು ನಿಮ್ಮ ಕಾಲ ಮೇಲೆ ನೀವೇ ಕಲ್ಲು ಹಾಕಿಕೊಳ್ಳೋಷ್ಟು ಮಟ್ಟಕ್ಕೆ ಇವತ್ತು ನೀವು ಒಳಪಟ್ಟಿದ್ದೀರಿ ಆ ಕಾರಣಕ್ಕೋಸ್ಕರವಾಗಿ ನಮ್ಮ ಸಮುದಾಯದ ಜನರಿಗೆ ನಾನು ಕರೆ ಕೊಡೋಕ್ಕೆ ಇಚ್ಛೆ ಪಡ್ತೀನಿ ರಾಜ್ಯಾದ್ಯಂತ ಈ ನಮ್ಮ ಸಮಾಜದ ರಾಜಕೀಯ ನಾಯಕತ್ವವನ್ನು ಕಡೆಗಣಿಸುವಂಥ ದುಷ್ಟ ವ್ಯಕ್ತಿಗಳು ಯಾರಿದ್ದಾರೆ ಅವತ್ತು ಪಂಚಮಸಾಲಿ ಮೀಸಲಾತಿಯನ್ನು ಕೊಡಲಾರ್ದನ್ನು ಯಾರು ಅನ್ಯಾಯ ಮಾಡಿದ್ರು ಅದೇ ದುಷ್ಟಶಕ್ತಿ ಇವತ್ತು ಅನ್ಯಾಯ ಮಾಡಿದ್ರು ಅವರ ವಿರುದ್ಧವಾಗಿ ನೀವೆಲ್ಲ ಪ್ರತಿಭಟನೆ ಮಾಡಿರಿ ಯಾರ್ಯಾರು ಬಸವಪಾಠಿ ಯತ್ನಾಳುರು ಅಂತಂದರೆ ಇವತ್ತು ನಮ್ಮ ಸಮುದಾಯದ ಮೀಸಲಾತಿ ಹೋರಾಟಕ್ಕೆ ಪಕ್ಷದ ಒಳಗಿದುಕೊಂಡು ಹೋರಾಟ ಮಾಡಿದ್ರು ಇವತ್ತು ಪಕ್ಷದ ಅಧಿಕಾರ ಇಲ್ಲದೇ ಇದ್ದರೂ ಹೋರಾಟ ಮಾಡಿದ್ರು ನಮ್ಮ ಸಮಾಜಕ್ಕೆ ಪಕ್ಷಕ್ಕೆ ನಮ್ಮ ಸಮಾಜದ ಹೋರಾಟಕ್ಕೆ ನಿಸ್ವಾರ್ಥವಾಗಿ ದುಡಿಡ್ತಕ್ಕಂಥ ಬಸವಪಾಟಿ ಯತ್ನಾಳರ ಜೊತೆಯಲ್ಲಿ ಇಡೀ ಕರ್ನಾಟಕದ ಲಿಂಗಾಯತ ಪಂಚಮಸಾಲಿ ಸಮಾಜ ಅಷ್ಟೇ ಅಲ್ಲ ಎಲ್ಲ ಲಿಂಗಾಯತ ಒಳ ಪಂಗಡಗಳದವರು ಬಸವಪಾಟಿ ಯತ್ನವರ ಇದ್ದಾರೆ ಯಾವ ಕಾರಣಕ್ಕೂ ಬಸವಪಾಟಿ ಯತ್ನಾಳ್ವರು ಧೃತಿಗಳ ಅವಶ್ಯಕತೆ ಇಲ್ಲ ನೀವೇನು ತೀರ್ಮಾನ ತೆಗೆದುಕೊಳ್ತೀರಿ ನೀವು ತೆಗೆದುಕೊಳ್ಳುವಂಥ ರಾಜಕೀಯ ತೀರ್ಮಾನ ಆಗಿರ್ಬೋದು ಸಾಮಾಜಿಕ ತೀರ್ಮಾನ ಆಗಿರ್ಬೋದು ನಿಮ್ಮೆಲ್ಲ ತೀರ್ಮಾನದ ಜೊತೆ ನಾವು ಇರಲಿಕ್ಕೆ ಸಾಧ್ಯವಿದೆ ಹಾಗಾಗಿ ಈ ಪಕ್ಷದಲ್ಲಿರ್ತಕ್ಕಂಥ ನಮ್ಮ ಸಮಾಜದವರಿಗೆ ಕರೆ ಕೊಡಲಿಕ್ಕೆ ಇಚ್ಛೆ ಪಡ್ತೀನಿ ಒಂದು ವೇಳೆ ಕೂಡಲೇ ಬಿ ಜೆ ಪಿ ವರಿಷ್ಠರು ಇವತ್ತೇ ನೀವು ಈ ಸಮುದಾಯದ ನಾಯಕತ್ವವನ್ನು ಕುಗ್ಗಿಸುವ ಒಳಗೆ ಅವರು ಉಚ್ಚಾಟನೆ ಮಾಡುವಂಥ ಕೆಟ್ಟ ತೀರ್ಮಾನ ತೆಗೆದುಕೊಂಡಿರಲ್ಲ ಆ ತೀರ್ಮಾನವನ್ನು ವಾಪಸ್ ಪಡ್ಕೊಳ್ಳದೆ ಹೋದರೆ ನಮ್ಮ ಸಮುದಾಯದಲ್ಲಿ ಒಳಗಿರ್ತಕ್ಕ ನಮ್ಮ ಸಮುದಾಯದ ಜನ ಏನು ಬಿ ಜೆ ಪಿ ಪಕ್ಷದಾಗಿದ್ದಾರೆ ನೀವೆಲ್ಲರೂ ಪಕ್ಷಕ್ಕೆ ರಾಜೀನಾಮು ಕೊಟ್ಟು ಹೊರಬರೋ ಪ್ರಯತ್ನವನ್ನು ಮಾಡಬೇಕು ಅಂತೇಳಿ ನಮ್ಮ ಸಮಾಜದ ಜನರಿಗೆ ನಾನು ಕರೆ ಕೊಡೋಕ್ಕೆ ಇಚ್ಛೆ ಪಡ್ತೀನಿ ಆ ಹಿನ್ನೆಲೆ ಒಳಗೆ ನಾಳೆ ಮಧ್ಯಾಹ್ನ ಒಂದು ಗಂಟೆಗೆ ಬೆಳಗಾವಿ ಗಾಂಧಿ ಭವನದಲ್ಲಿ ತುರ್ತಾಗಿ ಲಿಂಗಾಯತ ಪಂಚಮಶಾಲಿ ಸಮಾಜ ಬಾಂಧವರ ಪದಾಧಿಕಾರಿಗಳ ತುರ್ತು ಸಭೆಯನ್ನು ಕರೆಯಲಾಗಿದೆ ಆ ಸಭೆಯನ್ನು ಕರೆದು ಯಾವ ದಿನಾಂಕದಲ್ಲಿ ರಾಜ್ಯಾದ್ಯಂತ ಪ್ರತಿಭಟನೆ ಮಾಡ್ಬೇಕು ಅನ್ನೋದನ್ನು ಕರೆ ಕೊಡ್ತೀನಿ ಆ ದಿನಾಂಕದಲ್ಲಿ ನೀವೆಲ್ಲರೂ ಸಹ ಉಗ್ರವಾಗಿರ್ತಕ್ಕಂಥ ಪ್ರತಿಭಟನೆ ಮಾಡಲಿಕ್ಕೆ ಇದು ಸನ್ಮಾನ್ಯ ನರೇಂದ್ರ ಮೋದಿಯವರ ವಿರುದ್ಧ ಪ್ರತಿಭಟನೆ ಅಲ್ಲ ಸನ್ಮಾನ್ಯ ಅಮಿತ್ ಶಾ ವಿರುದ್ಧವಾಗಿರೋ ಪ್ರತಿಭಟನೆ ಅಲ್ಲ ಪಂಚಮಸಾಲಿ ಸಮುದಾಯದ ನಾಯಕತ್ವವನ್ನು ತುಳಿಯುವಂಥ ಪ್ರಯತ್ನವನ್ನು ದಶಕಗಳ ಕಾಲ ಯಾರು ಮಾಡ್ತಾ ಬಂದಾರಲ್ಲ ಅವರ ಕುತಂತ್ರ ವಿರುದ್ಧವಾಗಿರ್ತಕ್ಕಂಥ ಪ್ರತಿಭಟನೆ ಆವತ್ತು ಚೆನ್ನಮ್ಮನಿಗೆ ಮೋಸ ಮಾಡಿದಂಥ ಶಕ್ತಿಗಳು ಇಪ್ಪತ್ತನೇ ಶತಮಾನದಲ್ಲಿ ಪಂಚಮಸಾರಿ ಸಮಾಜದ ನಾಯಕರನ್ನು ತುಳಿಯುವಂಥ ಪ್ರಯತ್ನವನ್ನು ಅಪ್ರತ್ಯಕ್ಷವಾಗಿ ಪ್ರತ್ಯಕ್ಷ ಮಾಡ್ತಾ ಬಂದರೆ ಅದು ನಮಗೆ ಗೊತ್ತಿಲ್ಲ ಆದರೆ ಇವತ್ತು ಬಸಗೌಡ ಪಾಟೀಲ್ ಯತ್ನಾರನ್ನು ಉಚ್ಚಾಟ ಮಾಡಿದ ಮೂಲಕವಾಗಿ ಇವತ್ತು ತಮ್ಮ ಒಂದು ಅಟ್ಟಹಾಸನ್ನು ಮರೆಯಕತ್ತಾರೆ ಅವ್ರು ಯಾರಂತೆಲ್ಲ ಗೊತ್ತಿದೆ ಹಾಗಾಗಿ ಇದಕ್ಕೆ ಮುಖ್ಯವಾಗಿರ್ತಕ್ಕಂಥ ಪರೋಕ್ಷ ಕಾರಣ ಮಾಜಿ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಯಡಿಯೂರಪ್ಪನವರು ಮತ್ತು ಅವ್ರ ಕುಟುಂಬ ಅಂತ ನೇರವಾಗಿ ಹೇಳಕ್ಕೆ ಇಚ್ಛೆ ಪಡ್ತೀನಿ ಕೂಡಲೇ ಭಾರತೀಯ ಜನತಾ ಪಕ್ಷದ ವರಿಷ್ಠರು ಈ ರೀತಿಯಾಗಿರ್ತಕ್ಕಂಥ ನಿರ್ಧಾರವನ್ನು ವಾಪಸ್ ಪಡ್ಕೊಂಡು ಆಗಿರ್ತಕ್ಕಂಥ ಅನ್ಯಾಯವನ್ನು ಸರಿಪಡಿಸಿ ಅವರು ಸೂಕ್ತವಾಗಿರ್ತಕ್ಕಂಥ ಸ್ಥಾನವನ್ನು ಕೊಡದೆ ಹೋದರೆ ಸಾಲಿ ಸಮಾಜ ಈಗಾಗಲೇ ಇಂದಿನ ಚುನಾವಣೆಯಲ್ಲಿ ಅಸಂಧಾನಗೊಂಡು ನಿಮ್ಗೆ ಯಾವ ರೀತಿಗೆ ಪಾಠ ಕಲಿಸಿದೆಯೋ ಮುಂಬರುವ ದಿನಮಾನ ಅಷ್ಟೇ ದೊಡ್ಡ ಪ್ರಮಾಣದಲ್ಲಿ ಪಾಠ ಕಲಿಸಲಿಕ್ಕು ನಾವು ಸಿದ್ಧರಿದ್ದೀವಿ ಎನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿಕೆ ಇಚ್ಛೆ ಪಡ್ತೀನಿ ಈ ಕಾರಣಕ್ಕೋಸ್ಕರವಾಗಿ ಸನ್ಮಾನ ಪ್ರಧಾನಮಂತ್ರಿಯವರಿಗೆ ಸನ್ಮಾನ ಅಮಿತ್ ಶಾ ಅವರಿಗೆ ನಾವು ಮನವಿ ಮಾಡಿಕೊಡ್ತೀನಿ ಸಾಲಿ ಸಮಾಜ ಯಾವತ್ತೇ ಏಯ್ಟಿ ಪರ್ಸೆಂಟ್ ನಿಮ್ಮ ಪಕ್ಷದ ಜೊತೆಗೈತೀನಿ ಅದು ನಿಮ್ಮ ಪಕ್ಷ ಇವತ್ತವರೆಗೂ ನಮ್ಮ ಸಮುದಾಯಕ್ಕೆ ಯಾವುದೇ ಉತ್ತಮವಾಗಿರ್ತಕ್ಕಂಥ ಅವಕಾಶ ಕೊಟ್ಟಿಲ್ಲ ಆದರೂ ಅನ್ಯಾಯವನ್ನು ಸರಿಪಡಿಸ್ಕೊಂಡು ನಿಮ್ಮ ಮೇಲೆ ನಂಬಿಕೆ ಇಟ್ಕೊಂಡು ಈ ಸಮಾಜದ ಜೊತೆಗಿದೆ ಈ ಸಮುದಾಯದ ಮುಂಚೂಣ ನಾಯಕರನ್ನು ತುಳಿಯುವಂಥ ಪ್ರಯತ್ನವನ್ನು ಉಚ್ಚಾಟ ಮಾಡೋ ಪ್ರಯತ್ನವನ್ನು ಕೆಟ್ಟ ತೀರ್ಮಾನ ತೆಗೆದುಕೊಂಡಿಲ್ಲ ಕರ್ನಾಟಕದಲ್ಲಿ ನಿಮ್ಮ ಪಕ್ಷಕ್ಕೆ ಭಾಳ ದೊಡ್ಡ ಹಿನ್ನಡೆ ಆಗುವಂಥ ಸಾಧ್ಯತೆ ಇದೆ ಅನ್ನುವಂಥ ಎಚ್ಚರಿಕೆ ಮಾತ್ರ ನೀಡೆ ಪಡ್ತೀನಿ ಆ ಹಿನ್ನೆಲೆ ಒಳಗೆ ಬಸವಪಾಟಿ ಯತ್ನಾಳ ಜೊತೆಯಲ್ಲಿ ಯಾಕೆಂದರೆ ನಮ್ಮ ಹೋರಾಟಕ್ಕೆ ಅವರು ನಿಸ್ವಾರ್ಥ ದುಡಿದಾರೆ ಅವ್ರಿಗೆ ಎಷ್ಟೇ ಕಷ್ಟ ಬಂದು ಎಷ್ಟೇ ತೊಂದರೆ ಬಂದು ಪಕ್ಷದ ಅಂಗನ ಮೂರು ಪಕ್ಷದ ಅಂಗನ ತುಳಿದು ಅವ್ರ ಹೋರಾಟಕ್ಕೆ ನಮಗೆ ದುಡಿದಿರಕ್ಕಂಥ ಹಿನ್ನೆಲೆ ಒಳಗೆ ನಮ್ಮ ಸಮಾಜ ಸಹ ಅವರ ಕಷ್ಟ ಕಾಲದಲ್ಲಿ ನಾವು ಜೊತೆಗಿಡ್ತೇವೆ ಅವ್ರ ಜೊತೆಗಿಡುವಂಥ ಅವಶ್ಯಕತೆ ಇಲ್ಲ ನಮ್ಮ ಸಮಾಜಕ್ಕೆ ಯಾರು ಅನ್ಯಾಯ ಮಾಡ್ತಾರೆ ಆ ಎಲ್ಲ ಪಕ್ಷಗಳನ್ನು ಸಮಾನತನ ವಿರೋಧ ಮಾಡ್ತೀವಿ ಇನ್ನು ನೀವು ಲಾಠಿಚಾರ್ಜ್ ಮಾಡಿರ್ತಕ್ಕಂಥ ಕಾಂಗ್ರೆಸ್ ಪಕ್ಷ ಇರ್ಬೋದು ಇದು ಬಸವ ಪಾಟೀಲ್ ಎತ್ತನ ಉಚ್ಚಾಟ ಮಾಡಿರ್ತಕ್ಕಂಥ ಬಿ ಜೆ ಪಕ್ಷ ಇರ್ಬೋದು ನಮ್ಮ ಸಮಾಜಕ್ಕೆ ಸಾಮಾಜಿಕ ನ್ಯಾಯಕ್ಕೋಸ್ಕರವಾಗಿ ನಮ್ಮ ಸಮಾಜದ ನಾಯಕತ್ವದ ತೊಳೆದ ಪರಿತು ಯಾವುದೇ ಇರಲಿ ಅಂಥವನ್ನು ಸಮಾಜ ಭಾಳ ಗಂಭೀರವಾಗಿ ಅವ್ರ ನಡೆಗಳನ್ನು ನಾವು ಇದು ಗಮನಿಸಿದ್ದೀವಿ ಸೂಕ್ತ ಸಂದರ್ಭದಲ್ಲಿ ಸೂಕ್ತವಾಗಿರ್ತಕ್ಕಂಥ ಉತ್ತರವನ್ನು ಕೊಡಲಿಕ್ಕೆ ಇಚ್ಛೆ ಪಡ್ತೀವಿ ಆ ಕಾರಣಕ್ಕೋಸ್ಕರವಾಗಿ ಯತ್ನಾಗೌಡರು ಯಾವ ಕಾರಣಕ್ಕೂ ಅವ್ರಂತೂ ದುಡ್ಡುಗೆಡಲ್ಲ ಅವ್ರು ಅದು ಟ್ವೀಟ್ ಮಾಡಿದ್ದಾರೆ ಸತ್ಯಮೇವ ಜಯತೆ ಅಂತೇಳಿ ಇದು ದುಷ್ಟರ ಕಾಲ ಅಂತೇಳಿ ಸತ್ಯವಂತರ ಅಂತ ಆದರೆ ಒಂದಲ್ಲೊಂದು ಸತ್ಯವಂತರ ಕಾಲ ಬಂದೇ ಬರುತ್ತೆ ಆ ಪರಮಾತ್ಮ ಆ ಪ್ರಕೃತಿ ಒಳ್ಳೆ ಜನರಿಗೆ ಒಳ್ಳೆ ಕಾಲ ಕೊಟ್ಟೆ ಕೊಡುತ್ತೆ ಆದರೆ ನಮ್ಮ ಹೋರಾಟಕ್ಕೆ ಅವ್ರು ನಿಸ್ವಾರ್ಥವಾಗಿ ದುಡಿದ ಪರಿಣಾಮ ಕಷ್ಟ ಕಾಲದಲ್ಲಿ ಅವರಿಗೆ ನಾವೆಲ್ಲರೂ ಬೆಂಬಲ ನೀಡುತ್ತೇವೆ ಅವ್ರು ತೆಗೆದುಕೊಳ್ಳುವಂಥ ಯಾವುದೇ ತೀರ್ಮಾನಕ್ಕೂ ನಮ್ಮ ಸಮಾಜ ಅವ್ರ ಜೊತೆಗೆ ಇರುತ್ತೆ ಅನ್ನುವಂಥ ಮಾತು ಹೇಳಿಕ ಇಚ್ಛೆ ಪಡ್ತೀನಿ ನಮ್ಮ ಸಮಾಜ ಬಾಂಧವರು ಇವತ್ತಿಂದನೇ ನಿಮ್ಮ ನಿಮ್ಮ ಭಾಗದಲ್ಲಿ ಹಳ್ಳಿಯಿಂದ ತಾಲೂಕಿನಿಂದ ಜಿಲ್ಲಾ ಮಟ್ಟದಲ್ಲಿ ಉಗ್ರವಾಗಿರ್ತಕ್ಕಂಥ ಪ್ರತಿಭಟನೆ ಪ್ರಯತ್ನ ಮಾಡಿರಿ ಬಸವರ ಪಾಟೀಲತ್ನವರನ್ನು ಯಾರು ತುಳಿದಾರೋ ಯಾರು ಇವತ್ತು ಮಾಡಲಿಕ್ಕೆ ಪ್ರಯತ್ನ ಪಟ್ಟಾರೋ ಯಾರು ನಿಮಗೆಲ್ಲ ಗೊತ್ತಿದೆ ಅಂತ ವಿರುದ್ಧ ಹೋರಾಟ ಮಾಡೋ ಪ್ರಯತ್ನ ಮಾಡಿರಿ ಆ ಇಲ್ಲಿ ಎಲ್ಲ ಕಾರಣಕ್ಕೋಸ್ಕರವಾಗಿಯೇ ನಾಳೆ ಮಧ್ಯಾಹ್ನ ಒಂದು ಗಂಟೆಗೆ ಬೆಳಗಾವಿಯ ಗಾಂಧಿ ಭವನದಲ್ಲಿ ಲಿದ್ರಾಯಿತ ಪಂಚಮಸಾರಿ ಮೀಸಲಾತಿ ಚಳವಳಿಗಾರ ಜಿಲ್ಲಾ ಮತ್ತು ರಾಜ್ಯ ತಾಲೂಕು ಮಟ್ಟದ ಎಲ್ಲ ಪದಾಧಿಕಾರಿಗಳ ಮತ್ತು ನಮ್ಮ ಸಮಾಜ ವಿವಿಧ ಘಟಗಳ ಕಾನೂನು ಘಟಕ ಇರ್ಬೋದು ಪಂಚಮಿ ಇರ್ಬೋದು ಮಹಿಳಾ ಘಟಕ ಇರ್ಬೋದು ಯುವ ಘಟಕ ಇರ್ಬೋದು ವಿದ್ಯಾರ್ಥಿ ಪರಿಷತ್ ಇರ್ಬೋದು ರೈತ ಘಟಕ ಇರ್ಬೋದು ಎಲ್ಲ ಪದಾಧಿಕಾರಿಗಳ ತುರ್ತು ಸಭೆಯನ್ನು ನಾಳೆ ಮಧ್ಯಾಹ್ನ ಒಂದು ಗಂಟೆಗೆ ನಾವು ಗಾಂಧಿ ಭವನಕ್ಕೆ ಕರೆಯಲಾಗಿದೆ ಅಲ್ಲಿ ಕೂತ್ಕೊಂಡು ಮುಂದಿನ ಹೋರಾಟವನ್ನು ಉಗ್ರವಾಗಿ ಹೋರಾಟ ಮಾಡುವಂಥ ತೀರ್ಮಾನವನ್ನು ನಾವು ತೆಗೆದುಕೊಳ್ತೇನೆ ಅಂತ ಮಾತನ್ನು ಇವತ್ತು ಮಾಧ್ಯಮದ ಮೂಲಕವಾಗಿ ನಾನು ಹೇಳಿಕೆ ಇಚ್ಛೆ ಪಡ್ತೇನೆ ಈಗಾಗಲೇ ನಿಮಗೆ ಗೊತ್ತಿದೆ ಕಳೆದ ಸುಮಾರು ಹತ್ತು ವರ್ಷಗಳ ಕಾಲ ಅವರು ಯಾವಾಗ ಆ ಭಾಗದ ಶಾಸಕರಾಗ್ತಾ ಬಂದರು ಅವತ್ತಿನ ಇವತ್ತಿನ ಯಾರು ವಿರೋಧ ಮಾಡಿದ್ರು ನಿಮಗೆಲ್ಲ ಗೊತ್ತಿದೆ ಮತ್ತು ನಾನು ಬಾಯಿಗೆ ಹೇಳಿ ನನ್ನ ನಾಲಿಗೆ ಯಾಕೆ ಬಲಿಸ್ ಮಾಡಿಕೊಡ್ರಿ ಉಚ್ಚಾಟನೆ ಯಾಕೆ ಕಾರಣ ಅಂತ ಗೊತ್ತಿದೆ ಅವತ್ತು ಮೀಸಲಾತಿಯನ್ನು ಕೊಡಲಾರದೆ ಏನು ಅನ್ಯಾಯ ಮಾಡಿದ್ರು ಅದೇ ವ್ಯಕ್ತಿ ಇವತ್ತು ಬಸವಪಾಟಿ ಯತ್ನಾಳ್ ಅವರ ಹಚ್ಚಾಟನೆಗೆ ಮೂಲ ಕಾರಣವಾಗಿದ್ದಾರೆ ಅಂತೇಳಿ ನಾನು ಇವರಿಗೆ ಎಡಕ್ಕೆ ಇಚ್ಛೆ ಪಡ್ತೇನೆ ಅವ್ರು ದುಷ್ಟಶಕ್ತಿಗಳು ಕೈವಾಡಿನೇ ಸನ್ಮಾನ್ಯ ಪ್ರಧಾನಮಂತ್ರಿ ಏನಾರು ಇವ್ರು ಕೇಳಿದ್ರು ಶಿಸ್ತುಪಾಲನೆ ಸಮಿತಿಯವರು ಮೋದಿಯವರು ಹೋಗ್ತಿದ್ದಿಲ್ಲ ಯಾಕೆ ಕಾರಣ ಮೋದಿಯವರು ಗಮನಕ್ಕೆ ಬಾರದ ರೀತಿಯಲ್ಲಿ ಪಕ್ಷದ ವರಿಷ್ಠರಾಗಿರ್ತಕ್ಕಂಥ ಅಮಿತ್ ಶಾ ಗಮನಕ್ಕೆ ಬಾರದ ರೀತಿಯಲ್ಲಿ ಎಲ್ಲೇ ಕಾರಣ ಕೈಗಳು ಅವ್ರ ಚೆನ್ನಮ್ಮನಿಗೆ ಏನು ಮೋಸ ಮಾಡಿದಲ್ಲ ಅದೇ ರೀತಿಯಾಗಿ ಮೋಸ ಮಾಡಿ ಉಚ್ಚಟೆ ಮಾಡಿದ್ರು ಇದರಿಂದ ಸಮಾಜ ಯಾವ ಕಾರಣಕ್ಕೂ ತುಗಡೆ ಪ್ರಯತ್ನ ಮಾಡಿಲ್ಲ ಇಂಥ ಅನೇಕ ನೋವುಗಳನ್ನು ಹುಣ್ಣುಂಡು ನಾನು ಅಂಜುಂಡರಾಗಿ ಹೋರಾಟ ಮಾಡಿರ್ತಕ್ಕಂಥ ಸಮಾಜ ಐತಿ ನಮಗೆ ರಾಜಕೀಯನೂ ಮುಖ್ಯ ಅಲ್ಲ ಆದರೆ ರಾಜಕೀಯ ನಾಯಕತ್ವರು ತುಳಿಯುವ ಪ್ರಯತ್ನವನ್ನು ವೀರೇಂದ್ರ ಪಾಟೀಲ್ ಕಾಲದಲ್ಲೂ ಮಾಡಿದರು ಎಚ್ ಪಟೇಲ್ರಿಗೂ ಮಾಡಿದರು ಇವತ್ತು ಬಸ್ ಮುಂದೆ ಎಲ್ಲಿ ರಾಜ್ಯದ ಪ್ರಮುಖವಾದಂಥ ಉದ್ದಿನ ಅಲಂಕರಿಸಿರುವಂಥ ಒಂದೇ ಒಂದು ಕಾರಣಕ್ಕೋಸ್ಕರವಾಗಿ ಇವತ್ತು ಉಚ್ಚಾಟ ಮಾಡುವಂಥ ಕೆಟ್ಟ ಮತ್ತು ಇದರಿಂದ ನಮ್ಮ ಸಮಾಜಕ್ಕೆ ಲಾಸಲ್ಲ ಬಸ್ ಲಾಸ್ ಲಾಸಲ್ಲ ಅದು ಅವ್ರ ಪಕ್ಷಕ್ಕೆ ಭಾಳ ದೊಡ್ಡ ಡ್ಯಾಮೇಜ್ ಅಂತ ಹೇಳಿಕೆ ಇಚ್ಛೆ ಪಡ್ತೀನಿ ಇಲ್ಲೇ ಒಂದು ಕಡೆ ಒಂದು ಕಡೆ ಇವರು ಕುಟುಂಬ ರಾಜಕಾರಣ ಮಾಡಲ್ಲ ಭ್ರಷ್ಟಾಚಾರ ಅಂತಾರೆ ಆ ಕುಟುಂಬ ರಾಜಕಾರಣ ಭ್ರಷ್ಟಾಚಾರ ವಿರುದ್ಧವಾಗಿ ಹೋರಾಟ ಮಾಡಿ ವ್ಯಕ್ತಿಗಳು ಉಚ್ಚಾಟ ಮಾಡ್ತಾರೆ ಪರೋಕ್ಷ ಎಲ್ಲೇ ಒಂದು ಕೈವರು ಸಪೋರ್ಟ್ ಮಾಡ್ತಂದಂಗೆ ಆಯ್ತಾರೆ ನಾನು ಸಪೋರ್ಟ್ ಮಾಡ್ತಾನೆ ನೇರವಾಗಿ ಹೇಳ್ಬೋದಾಗಿತ್ತು ಇಲ್ಲ ನಮ್ಮ ಕುಟುಂಬ ರಾಜಕಾರಣ ಬೇಕು ಭ್ರಷ್ಟಾಚಾರ ಬೇಕು ಅಂತೇಳಿ ವೇದಿಕೆ ಮೇಲೆ ಹೇಳುವಂಥ ಮಾತುಗಳು ಬೇರೆ ಆಗಿದೆ ಇವ್ರು ಕೆಲ್ಕೊಂಡು ಮಾಡಿ ವಿಚಾರಣೆ ಮಾಡೋದು ನೋಡಿದರೆ ಪರೋಕ್ಷ ಎಲ್ಲಿ ಕುಮಕ್ ಕೊಡ್ತಿರೋ ಅಂತ ಅನುಮಾನ ವ್ಯಕ್ತವಾಗ್ತದೆ ಈ ಕರ್ನಾಟಕಾದ್ಯಂತ ಈಗಲೇ ನಮ್ಮ ರಾಜ್ಯಾದ್ಯಂತ ಸಾರಿ ಬಂದು ಬಂದಂಗೆ ಫೋನ್ ಮಾಡೋಕೆ ನಾವು ಪರ್ತಿಪೂರಿ ದಾರ ಮಾಡ್ತೀವಿ ಸ್ವಾಮೀಜಿ ನಾವು ಹಂಗೆ ಮಾಡ್ತೀವಿ ಮಾಡ್ತಾರೆ ಇನ್ನು ಯಾರಿಗೇನು ಕರೆ ಕೊಟ್ಟಿಲ್ಲ ನಾಳೆ ಮಧ್ಯಾಹ್ನ ಒಂದು ಗಂಟೆಗೆ ನಾವು ತುರ್ತು ಸಭೆ ಕರೆದೇವೆ ಬೆಳಗಾವಿ ಗಾಂಧಿ ಭವನದಲ್ಲಿ ಅಲ್ಲಿ ಕುತ್ಕೊಂಡು ಚರ್ಚೆ ಮಾಡಿಕೊಂಡು ಯಾವ ರೀತಿ ಹೋರಾಟ ಮಾಡಬೇಕು ಯಾವ ರೀತಿಯಾಗಿ ಅನ್ಯಾಯದ ವಿರುದ್ಧ ಇವತ್ತು ನಂಗೆ ಅನ್ಯಾಯ ಆಗಿದೆ ಅನ್ಯವ್ರಿಗೆ ಹೆಂಗೆ ಹೋರಾಟ ಮಾಡೋಕೆ ಕುತ್ಕೊಂಡು ಚರ್ಚೆ ಮಾಡ್ತೀವಿ ಬಟ್ ನಮ್ಮ ಸಮಾಜ ಮಾತ್ರ ನಮ್ಮ ಹೋರಾಟ ಜೊತೆ ನಿರಂತರವಾಗಿ ಅದಾರು ಅವರ ಪಕ್ಷದ ಅಧಿಕಾರ ಅಂಗನ ಮೀರಿ ನಮ್ಮ ಹೋರಾಟ ಬೆಂಬಲ ಕೊಟ್ಟ ಕಾರಣಕ್ಕೆ ಬಸವಪಾಟಿ ಜೊತೆ ಜೊತೆಯಲ್ಲಿ ಅವ್ರ ಕಷ್ಟ ಕಾಲದಲ್ಲಿ ನಾವೆಲ್ಲ ಅವ್ರ ಜೊತೆಗೆ ಇರ್ತೀವಿ ಅನ್ನೋಂಥ ಮಾತನ್ನು ನೇರವಾಗಿ ಇಳಿಕೆಚ್ಚೆ ಹೌದು ಅಂತ ಹೇಳಿದ್ರೆ ಅರವತ್ತಾರು ಮೂವತ್ನಾಳು ಮೂವತ್ತಾರು ಅಂತೀವಿ ಏಕೆಂದರೆ ಭಾರತೀಯ ಜನತಾ ಪಕ್ಷಕ್ಕೆ ಭಾಳ ದೊಡ್ಡ ವೋಟ್ ಬ್ಯಾಂಕ್ ಅಂದರೆ ಲಿಂಗಾಯಿತು ಅದರ ಪಂಚಮ ಸಾಲ ದೊಡ್ಡ ವೋಟ್ ಬ್ಯಾಂಕ್ ಈ ಸಮುದಾಯದ ನಾಯಕರನ್ನ ವಿನಾಕಾರಣ ಅವ್ರು ಏನೂ ಪಕ್ಷವಿರೂ ಚಟುವಟಿಕೆ ಮಾಡಿಲ್ಲ ಪಕ್ಷದ ನಾಯಕ ವಿರುದ್ಧವಾಗಿಯೇ ಧ್ವನಿ ಇತ್ತಿಲ್ಲ ಪಕ್ಷದ ಒಳಗಿರ್ತಕ್ಕಂಥ ವಿರುದ್ಧ ಮಾತಾಡಿದ್ದಾರೆ ಅದನ್ನು ಕುಳಿತು ಕೂತ್ಕೊಟ್ಟು ಸರಿಪಡಿಸೋ ಪ್ರಯತ್ನವನ್ನು ಆ ಪಕ್ಷದ ವರಿಷ್ಠ ಮಾಡಬೇಕಾಗಿತ್ತು ಅದು ಉಚ್ಚಾಟನೆ ಮಾಡುವಂಥ ಏನೋ ಕೃತ್ಯಕ್ಕೆ ಒಳಪಡಿಸೋ ಪ್ರಯತ್ನ ಮಾಡೋದಾಗಿತ್ತು ನಮ್ಮ ಸಮಾಜದವರು ಸೂಕ್ತವಾಗಿರ್ತಕ್ಕಂಥ ಉತ್ತರವನ್ನು ನಮ್ಮ ಜನಕ್ಕೆ ಹೋರಾಟ ಮಾಡಿ ಗೊತ್ತಿದೆ ಓಟ್ ಮುಖಾಂತರವಾಗಿ ಪಾಠ ಕಲಿಸೋದೇ ಗೊತ್ತಿದೆ ಆ ಪಾಠ ಕಲಿಸ್ತಾರೆ